ಮರಳಿ ಮಾತೃಪಕ್ಷಕ್ಕೆ ಸೇರಿದ ಬಳಿಕ ಮೊದಲ ಬಾರಿಗೆ ಹುಬ್ಬಳ್ಳಿಗೆ ಶೆಟ್ಟರ್ ಅವರು ಭೇಟಿ ಕೊಡ್ತಾರೆ. ಇವತ್ತು ಬೆಂಗಳೂರಿನಿಂದ ರಸ್ತೆ ಮೂಲಕ ಹುಬ್ಬಳ್ಳಿಗೆ ಆಗಮಿಸ್ತಾರೆ ಮಾಜಿ ಸಿಎಂ. ಸಂಜೆ ನಾಲ್ಕು ಗಂಟೆಗೆ ಹುಬ್ಬಳ್ಳಿಗೆ ರೀಚ್ ಆಗ್ತಾರೆ Jagadish Shettar. ನೋಡಿ, ಈಗ ಮಾತೃಪಕ್ಷಕ್ಕೆ ಸೇರಿದಾದ್ಮೇಲೆ ಮೊದಲ ಬಾರಿಗೆ ವಿಸಿಟ್ ಮಾಡ್ತಾ ಇದ್ದಾರೆ ಅವರು ತಮ್ಮ ತವರು ನೆಲಕ್ಕೆ, ಅಂದರೆ ಹುಬ್ಬಳ್ಳಿಗೆ. ಯಾಕಂದರೆ ಅಲ್ಲಿ ಮೊನ್ನೆ ಡೆಲ್ಲಿಗೆ ಹೋಗಿದ್ರು, ಮತ್ತು ನಿನ್ನೆ ಕಾರ್ಯಕಾರಿಣಿಯಲ್ಲಿ ಭಾಗಿಯಾಗಿದ್ದರು. ಹೀಗೆ ಸಾಲು ಸಾಲು ಸಭೆಗಳಲ್ಲಿ ಭಾಗಿಯಾಗ್ತಾನೆ ಇದ್ದಾರೆ. ಶೆಟ್ಟರ್ಗೆ ಅದ್ಧೂರಿ ಸ್ವಾಗತ ಕೋರೋಕೆ BJP ಕಾರ್ಯಕರ್ತರು ಸಜ್ಜಾಗಿ ನಿಂತಿದ್ದಾರೆ. ಈಗ ಹುಬ್ಬಳ್ಳಿಯಲ್ಲಿ ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡುವ ಮೂಲಕ ಸ್ವಾಗತಕ್ಕೆ ಅಭಿಮಾನಿಗಳು ತಯಾರಿ ಮಾಡಿಕೊಂಡಿದ್ದಾರೆ. ಕೇಶವಾಪುರದ ಶ್ರೀನಿವಾಸ ಗಾರ್ಡನ್ನಿಂದ ಶೆಟ್ಟರ್ ನಿವಾಸದವರೆಗೆ ಬೃಹತ್ ಮೆರವಣಿಗೆ ಮಾಡ್ತಾರೆ. ಮರಳಿ BJP ಸೇರ್ಪಡೆಗೊಂಡ ಶೆಟ್ಟರ್ ಸ್ವಾಗತಕ್ಕೆ hubballi ಈಗ ಸಜ್ಜಾಗ್ತಾ ಇದೆ. ಈಗಾಗಲೇ ಬೆಂಗಳೂರಿನಲ್ಲಿ ಅವ್ರಿಗೆ ಅವರ ಆಪ್ತರು ಹಾಗೆ ಅವರ ಅಭಿಮಾನಿಗಳು ಕೂಡ ಬರಮಾಡಿಕೊಂಡಿದ್ದಾರೆ. ಸಭೆಗಳಲ್ಲೂ ಕೂಡ ಅವರು ಪಾಲ್ಗೊಂಡಿದ್ದರು. ಬಟ್ ಈಗ ಅವರು ಹುಬ್ಬಳ್ಳಿಗೆ ಹೋಗ್ತಾರೆ. ಇವತ್ತು ಸಂಜೆ ನಾಲ್ಕು ಗಂಟೆಗೆ ರೀಚ್ ಆಗ್ತಾರೆ ರಸ್ತೆ ಮಾರ್ಗದ ಮೂಲಕ. ಅಲ್ಲಿ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಕಾಯ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂಬತ್ತು ತಿಂಗಳಾಗಿತ್ತು ಅವರು ಪಕ್ಷವನ್ನು ತೊರೆದು. ಅವರ ಕಾರ್ಯಕರ್ತರಲ್ಲೂ ಕೂಡ ಒಂದು ರೀತಿ ಬೇಸರ ಇತ್ತು, ನೋವಿತ್ತು. ಶೆಟ್ಟರ್ ಅವರು ಬರ್ತಾರೆ, ಯಾವತ್ತಿದ್ರು ಬಂದೇ ಬರ್ತಾರೆ ಬಿ ಜೆ ಪಿಗೆ ಅನ್ನುವಂಥ ಒಂದು ಆಸೆ ಕನಸಂತೂ ಇದ್ದೇ ಇತ್ತು. ಹಾಗಾಗಿನೇ ಈಗ ನೋಡಿ, ಸೆಂಟ್ರಲ್ ಭಾಗದಲ್ಲಿ, ಅದರಲ್ಲೂ hubballi ಧಾರವಾಡ ಸೆಂಟ್ರಲ್ ಆರು ಬಾರಿ ಶೆಟ್ಟರ್ ಅವರು ಅಲ್ಲಿ ಗೆಲ್ತಾ ಬರ್ತಾ ಇದ್ದಾರೆ. ಹಾಗಾಗಿನೇ ಈಗ ಆ ಭಾಗದ ಜನ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು ಶೆಟ್ಟರ್ ಅವರು ಮತ್ತೆ ವಾಪಸ್ ಪಕ್ಷಕ್ಕೆ ಬರಬೇಕು ಅಂತ.